ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಿ Rajadhari TV. ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ಇವತ್ತು ಸಹಜ ಸಾಮಾನ್ಯ ಜನರ ಒಂದು ವಿಚಾರ, ಶ್ರೀ ಸಾಮಾನ್ಯನ ಸಹಜವಾದ ವಿಚಾರ. ಹೌದು, ಇವತ್ತು ಎಲ್ಲ ವ್ಯಾಪಾರಸ್ಥರುಗಳು, ಎಲ್ಲ ಸಣ್ಣ ಸಣ್ಣ ಚಿಲ್ಲರೆ ವ್ಯಾಪಾರಿಗಳಿಗೆ, ಸಣ್ಣ ಸಣ್ಣ ಉದ್ಯಮಿಗಳಿಗೆ ಭಾರೀ ಏಟು ಬಿದ್ದಿದೆ, ಭಾರೀ ಪೆಟ್ಟು ಕೊಟ್ಟಿದ್ದಾರೆ. ತೆರಿಗೆ ಅಧಿಕಾರಿಗಳು ಶಾಕನ್ನೇ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಬಿಟ್ಟಿದ್ದಾರೆ. ಕಳೆದ ನಾಲ್ಕು ವರ್ಷಗಳ ಅವಧಿಯಲ್ಲಿ ಅವರು ಮಾಡಿರುವಂಥ ವ್ಯಾಪಾರ ವಹಿವಾಟಿನ ಒಟ್ಟಾರೆ ಮೊತ್ತದ ಮೇಲೆ ಅವರು ಇಡೀ ನಾಲ್ಕು ವರ್ಷಗಳಿಗೆ ಸೇರಿ ನಲವತ್ತು ಲಕ್ಷವನ್ನು ಮೀರಿದಂತೆ ಎಲ್ಲ ವ್ಯಾಪಾರಿಗಳಿಗೆ, ಯಾರ್ಯಾರು ಅದನ್ನು ಮೀರಿದ್ದಾರೋ ಅವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಆ ನೋಟಿಸ್ ಬಂದಿರುವಂಥ ಪ್ರಮಾಣ ಎಷ್ಟು ಗೊತ್ತೇ? ನಲವತ್ತು ಲಕ್ಷ, ಅರವತ್ತು ಲಕ್ಷ, ಕೋಟಿ ಮಾರಿರೋದು ಬಿಸ್ಕೆಟು, ಹಾಲು, ಸಣ್ಣ ಸಣ್ಣ ಬೇಕರಿ ಉತ್ಪನ್ನಗಳು, ಸಿಗರೇಟು ಇಂಥವೇ. ದಿನನಿತ್ಯ ನಾವೇನು ಹೋಗಿ ಸ್ಕ್ಯಾನ್ ಮಾಡಿ ಗೂಗಲ್ ಪೇ, ಫೋನ್ಪೇ ಮಾಡಿ ಚಿಲ್ಲರೆ ಅಂಗಡಿಯಲ್ಲಿ ವ್ಯವಹಾರ ಮಾಡ್ತಿದ್ವಲ್ವಾ, ಅದಷ್ಟೇ ವ್ಯವಹಾರಕ್ಕೆ ವರ್ಷಕ್ಕೆ ಅವರು ಏರಿರುವಂಥ ಮೊತ್ತ ಇಷ್ಟು. ಅಷ್ಟಕ್ಕೂ ಈ ತೆರಿಗೆಯನ್ನು ಕೊಟ್ಟಿರೋದು, ಈ ತೆರಿಗೆಯ ನೋಟಿಸನ್ನು ಕೊಟ್ಟಿರೋದು ಯಾವ ಸರ್ಕಾರ? ರಾಜ್ಯ ಸರ್ಕಾರನ, ಕೇಂದ್ರ ಸರ್ಕಾರನ? ಹಾಗಾದರೆ ಇಡೀ ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳಿಗೂ, ಎಲ್ಲ ಚಿಲ್ಲರೆ ವ್ಯಾಪಾರಿಗಳಿಗೂ, ಎಲ್ಲ ಸಣ್ಣ ಉದ್ಯಮಗಳಿಗೂ ನೋಟಿಸನ್ನು ಎಲ್ಲ ರಾಜ್ಯದವರು ಕೊಟ್ಟಿದ್ದಾರಾ? ಹಾಗಂತ ನೋಡಿದಾಗ ನಮಗೆ ತಿಳಿಯೋದು ಇದು ಆರಂಭನೇ karnataka ದಿಂದ ಆಗಿದೆ ಅಂತ. ಯಾಕೆ karnataka ದಿಂದ ಆಗ್ತಾ ಇದೆ? ಏ karnataka ದಲ್ಲಿ congress ಗೌರ್ಮೆಂಟ್ ಇದೆ, ಕೇಂದ್ರದಲ್ಲಿ ಮೋದಿಯವ್ರ ಗೌರ್ಮೆಂಟ್ ಇದೆ. ಕೇಂದ್ರದಲ್ಲಿರುವಂಥ ಗೌರ್ಮೆಂಟ್ಗೆ ಪೆಟ್ಟು ಕೊಡೋದಕ್ಕೆ ಸಿದ್ದರಾಮಯ್ಯನವರೇನಾದರೂ ಬೇರೆ ರೀತಿ ಒಂದು ಏನಾದರೂ ಹೊಸ ಸಂಚಲನೆ ಏನಾದರೂ ಮಾಡ್ತಾ ಇದ್ದಾರಾ, ಇದೇನೋ ರಾಜಕೀಯ ಗಿಮಿಕ ಅಂತ ಅಂದ್ಕೊಂಡ್ರು ಬರೆ ಬಿದ್ದಿರೋದು ಮಾತ್ರ karnataka ದ ಕನ್ನಡಿಗರಿಗೆ, ಜನಸಾಮಾನ್ಯ ಶ್ರೀಸಾಮಾನ್ಯರಿಗೆ ಬರೆ ಮತ್ತು ಹೊರೆ. ಯಾವಿಗೆ, ಯಾವ ತಪ್ಪಿಗೆ? ಇವತ್ತು ವ್ಯಾಪಾರಿಗಳು ಕೂಡ ಕೇಳ್ತಾ ಇದ್ದಾರೆ, ನಾವೇನು ತಪ್ಪು ಮಾಡಿದ್ವಿ, ನಮ್ಗೆ ಯಾಕೆ ಇದನ್ನು ಮೊದಲೇ ತಿಳಿಸಿಲ್ಲ? ನಾವು ಡಿಜಿಟಲ್ ಪೇಮೆಂಟು ಇಡೀ ವರ್ಲ್ಡಲ್ಲಿ ಎಲ್ಲ ಕಡೆನೂ ಯು ಪಿ ಐ ಮಾಡಿದರೆ ನಮಗೆ ಸ್ವಲ್ಪ ಪ್ರ ಚಿಲ್ಲರೆ ಪ್ರ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಕೇಂದ್ರ ಸರ್ಕಾರ ಎದೆ ಎತ್ಕೊಂಡು ಹೇಳಿದ್ದಕ್ಕೆ ನಾವು ಅದಕ್ಕೆ ಮನಸ್ಸೋತು ನಾವೆಲ್ಲ PhonePe, Google Pay, Bhim app ಇವನ್ನೆಲ್ಲ ಮಾಡ್ಕೊಂಡ್ವಿ, ಅವುಗಳನ್ನ ಸ್ಟಿಕ್ಕರ್ ಅಂಟಿಸ್ಕೊಂಡ್ವಿ, ಸ್ಕ್ಯಾನರ್ ಮಾಡಿಸ್ಕೊಂಡ್ವಿ. ನಮಗೆ ಸಿಕ್ಕಿರೋದು ಬರೀ ಗಂಜಿಯಷ್ಟೇ ಪ್ರಮಾಣದ ಲಾಭ. ಆದರೆ ಕೋಟ್ಯಾಂತರ ಲಕ್ಷಾಂತರ ನೀವು ತೋರಿಸ್ತಾ ಇದ್ದೀರಾ. ಹಾಗೇನಾದರೂ ಲಕ್ಷಾಂತರ ರೂಪಾಯಿ ನಾನು ದುಡಿದಿದ್ರೆ ನಾನು ಅದೇ ಗೂಡಂಗಡಿಲಿದ್ದೀನಿ, ನಾನು ಅದೇ ಸಾಮಾನ್ಯವಾದಂಥ ಸ್ಥಿತಿಲಿದ್ದೀನಿ, ನಾನು ಯಾಕೆ ಉದ್ಧಾರ ಆಗಿಲ್ಲ ಅನ್ನೋ ಪ್ರಶ್ನೆಯನ್ನು ಅವರು ಕೂಡ ಹೇಳ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ karnataka ದಲ್ಲಿ ವಿರೋಧ ಪಕ್ಷದಲ್ಲಿರುವಂತಹ ಭಾರತೀಯ ಜನತಾ ಪಕ್ಷ ಈ ಒಂದು ತೆರಿಗೆ ವಿಚಾರಕ್ಕೆ ಏನು ಪ್ರತಿಕ್ರಿಯೆಯನ್ನು ಕೊಟ್ಟಿದೆ, ಬನ್ನಿ ನೋಡ್ಕೊಂಡು ಬರೋಣ.
ನಾನು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ ಇದೆಲ್ಲ ನೀವು ಕೇಂದ್ರದ ನೀತಿಯ ಪರಿಣಾಮ ಅಂತ ಯಾಕೆ ಆರೋಪ ಹೊರಿಸ್ತಾ ಇದ್ದೀರಿ? ನಿಮ್ಮ ಎಡವಟ್ಟು ಅಂತ ಒಪ್ಕೊಳ್ಳಿ. ನೀವು ಕೊಟ್ಟಿರೋ ನೋಟಿಸ್ನ ವಾಪಸ್ ಪಡೀರಿ. ನಾಳೆ ಏನು ಸಣ್ಣ ವ್ಯಾಪಾರಸ್ಥರು ನೋಟಿಸ್ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ, ಆ ಪ್ರತಿಭಟನೆಗೆ ನಮ್ಮ ನೈತಿಕ ಬೆಂಬಲ ಇದೆ. ಒಂದು ರೀತಿಯಲ್ಲಿ ಸಣ್ಣ ವ್ಯಾಪಾರಸ್ಥರು ನಿಮ್ಮ ನೋಟಿಸ್ನಿಂದ ಭೀತಿಗೊಳಗಾಗಿದ್ದಾರೆ. ಅದರ ಲಾಭವನ್ನ ಮಧ್ಯವರ್ತಿಗಳು ಮಾಡ್ಕೊಳ್ತಾ ಇದ್ದಾರೆ. ಆ ಭೀತಿಗೊಳಪಟ್ಟಂತ ವ್ಯಾಪಾರಸ್ಥರನ್ನ ನಾವು ಸೆಟ್ಲ್ ಮಾಡಿಸ್ತೀವಿ ಅಂತ ಸೆಟ್ಲ್ಮೆಂಟ್ ಗಿರಾಕಿಗಳು ಮಧ್ಯದಲ್ಲಿ ಹುಟ್ಕೊಂಡಿದ್ದಾರೆ. ಕೆಲವು ಅಧಿಕಾರಿಗಳು ಈ ನೆಪದಲ್ಲಿ ಲಂಚವನ್ನು ಫಿಕ್ಸ್ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ ಅಂತಕ್ಕಂಥ ದೂರು ಕೂಡ ಬಂದಿದೆ. ಹಾಗಾಗಿ ಇದಕ್ಕಿರುವಂತ ಏಕೈಕ ಪರಿಹಾರ ಏನು ಅಂದ್ರೆ, ಸರ್ಕಾರ ತಾನು ಕೊಟ್ಟಿರುವಂತ ನೋಟಿಸ್ನ ವಿಡ್ರಾ ಮಾಡಿಕೊಂಡು ಅವರನ್ನ ಈ ಪ್ಯಾನಿಕ್ನಿಂದ, ಭೀತಿಯಿಂದ ಪಾರು ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಸಿ ಟಿ ರವಿ ಅವರು ಹೇಳ್ತಾ ಇದ್ದಾರೆ, ಮಾಜಿ ಸಚಿವರು, ಇದೆಲ್ಲ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಸರ್ಕಾರ ಮಾಡ್ತಿರೋದು, ಎಲ್ಲ ಕೇಂದ್ರ ಸರ್ಕಾರಕ್ಕೆ ಸಂಬಂಧವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಜನಸಾಮಾನ್ಯರು ಯಾರ ಹತ್ರ ಅಳಬೇಕು, ಏನು ಮಾಡಬೇಕು, ಯಾವ ರೀತಿ ತಮ್ಮ ಈ ಬಂದಿರೋ ಸಮಸ್ಯೆಗಳಿಂದ ಹೊರಬರಬೇಕು, ಈ ಬಗ್ಗೆ ಆಲೋಚನೆ ಮಾಡಿ. ಇವತ್ತು ಸರ್ಕಾರಗಳಿಂದ ಜನರನ್ನು ಉದ್ಧಾರ ಮಾಡೋ ಕೆಲಸ ಆಗಬೇಕು, ಬಡತನ ನಿರ್ಮೂಲನೆ ಮಾಡೋ ಕೆಲಸ ಆಗಬೇಕು. ಎಲ್ಲೋ ಈ ಒಂದು ಆಪ್ರೇಷನ್ ನೋಡಿದ್ರೆ ಬಡವರನ್ನೇ ನಿರ್ಮೂಲನೆ ಮಾಡೋಣ ಅನ್ನೋ ಮಟ್ಟಿಗೆ ಹೋಗ್ಬಿಟ್ಟಿದೆ. ಎಲ್ಲಿಂದ ತರ್ತಾರೆ ಲಕ್ಷಾಂತರ ರೂಪಾಯಿ? ಅವನ ಅಂಗಡಿನೇ ರೈಡ್ ಮಾಡಿದ್ರು, ಅಂಗಡಿ ಮೇಲೆ ಏನಾದರೂ ಹೋಗಿ ರೈಡ್ ಮಾಡಿದಾಗಲೂ ಅಲ್ಲಿ ಸಿಗೋದು ಬರೀ ಬಿಸ್ಕೆಟು, ಒಂದಷ್ಟು ಪ್ಯಾಕೆಟ್ಸು, ಚಿಪ್ಸು. ಇವುಗಳಿಗೆ ಇಷ್ಟು ಲಕ್ಷ ರೂಪಾಯಿ ತೆರಿಗೆ ವಸೂಲಿ ಮಾಡೋಕ್ಕಾಗುತ್ತೆ ನೀವು? ಹಾಗಾದರೆ ಈವರೆಗೆ ಯಾಕೆ ತಪ್ಪಾಯಿತು? ನೋಡಿ, ಫೋನ್ಪೇ ಮಾಡುವಾಗ ನಾವು ಕೊಡ್ತೀವಿ. ಒಂದು ಉದಾಹರಣೆಗೆ ಹತ್ತು ರೂಪಾಯಿದು ಏನಾದರೂ ಬಿಸ್ಕೆಟ್ ತೊಗೊಂಡ್ರೆ ಹತ್ತು ರೂಪಾಯಿಗೆ ಆಗುವಂಥ ತೆರಿಗೆಯನ್ನು ಅಲ್ಲೇ ವಸೂಲಿ ಮಾಡಬೇಕಾಗಿತ್ತು ಅನ್ನೋ ನಾಲೆಡ್ಜ್ನ ಮೊದಲೇ ಯಾರಾದರೂ ಹೇಳಬೇಕಾಗಿತ್ತು. ಈ ಸರ್ಕಾರಗಳು ಏನೇನೋ ಮಾಡ್ಕೊಂಡು ಉತ್ಸವಗಳ ಜನೋತ್ಸವ ಅವು ಇವು ಎಲ್ಲ ಮಾಡ್ತಾವಲ್ಲ, ಇದನ್ನು ಜನಸಾಮಾನ್ಯರವರು ಮೊದಲೇ ತಿಳಿಸಿ ಹೇಳಬೇಕಾಗಿತ್ತು. ಹೇಳಲಿಲ್ಲ, ಅವ್ರಿಗೆ ಪುರ್ಸೊತ್ತಿಲ್ಲ. ವರ್ಷಾಚರಣೆ ಮಾಡ್ಕೊಳ್ತಾರೆ, ದಿನಾಚರಣೆ ಮಾಡ್ಕೊಳ್ತಾರೆ, ಅವ್ರಿಗೆ ಪುರ್ಸೊತ್ತಿಲ್ಲ. ಒಂದೇ ಒಂದು ನೋಟಿಸು, ಇದು ಯಾವುದಕ್ಕೆ ಒಂದು ಹಿಂಗೆ ಮಾಡ್ತಾ ಇದ್ದೀವಿ ಅನ್ನೋ ಮುಂಜಾಗ್ರತೆಯನ್ನು ಸಹ ಕೊಡದೆ ಹಠಾತ್ ನೋಟಿಸ್ ಕಳಿಸ್ಬಿಟ್ಟಿದ್ದಾರೆ. ರೈತರ ಆತ್ಮಹತ್ಯೆ ಆಯಿತು, ಒಂದು ಕಡೆ ಬಡವರು ಈಗ ಬೀದಿಗೆ ಬರುವಂಥ ಪರಿಸ್ಥಿತಿ ಬಂದಾಯಿತು. ಹಾಗಾದರೆ ಇನ್ನೇನಾಗುತ್ತೆ? ಈ ಬಗ್ಗೆ ನಾವು ಕಾರ್ಮಿಕರ ಪರಿಷತ್ತಿನ ರವಿ ಶೆಟ್ಟಿ ಬೈಂದೂರು ಅವರನ್ನು ಸಂಪರ್ಕ ಮಾಡಿದ್ವಿ. ರವಿ ಶೆಟ್ಟಿ ಬೈಂದೂರು ಅವರು ಈಗಾಗಲೇ ಈ ವಿಚಾರವಾಗಿ ಭಾರಿ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ, ಜನಸಾಮಾನ್ಯರಿಗೆ ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ದಾರೆ, ಮ ಹಾಗೆ ಪ್ರತಿಭಟನೆಯ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ. ಬನ್ನಿ, ನಾವು ಆ ಪರಿಷತ್ತಿನ ಕಾರ್ಮಿಕರ ಪರಿಷತ್ತಿನ ರವಿಶೆಟ್ಟಿ ಬೈಂದೂರವ್ರನ್ನ ನೇರವಾಗಿ ಮಾತಾಡ್ತಾ ಆ ವಿಚಾರಗಳನ್ನೇನು ಅಂತ ತಿಳ್ಕೊಂಬರೋಣ.
ಸರ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ನಿಮ್ಗೆ ನಮ್ಮ Rajadhari TV ವಾಹಿನಿಗೆ ಸ್ವಾಗತ.
Thank you sir, thank you sir. ಅದು ಏನಾಗಿದೆ ಅಂತ ಹೇಳಿದ್ರೆ, ಸಣ್ಣ ಪುಟ್ಟ ಉದ್ದಿಮೆದಾರರಿಗೆ ಮರಣ ಶಾಸನ ಆಗುವ ರೀತಿಯಲ್ಲಿ, ಅಂದ್ರೆ ಅವರು ಎಂದೂ ಇಲ್ಲಿವರೆಗೆ ಕೇಳರಿಯದ ರೀತಿಯಲ್ಲಿ ದೊಡ್ಡ ಶಾಕನ್ನ, ಅಂದ್ರೆ ಈ ಸರ್ಜಿಕಲ್ ಸ್ಟ್ರೈಕ್ ಏನ್ ಮಾಡಿದ್ರು ನಮ್ಮ ಗಡಿಯಲ್ಲಿ, ಆ ರೀತಿಯಲ್ಲಿ ಒಂದು ಸ್ಟ್ರೈಕ್ ನೇರವಾಗಿ ಅವರ ಎದೆಗೆ ಗುಂಡಿಟ್ಟ ರೀತಿಯಲ್ಲಿ ಈ ತೆರಿಗೆ ಅಧಿಕಾರಿಗಳು, ಕಮರ್ಷಿಯಲ್ ತೆರಿಗೆ ಅಧಿಕಾರಿಗಳು, karnataka ಸರ್ಕಾರದ ಕಮರ್ಷಿಯಲ್ ತೆರಿಗೆ ಅಧಿಕಾರಿಗಳು ಒಂದು ಶಾಕನ್ನ ಕೊಡ್ತಾರೆ. ಅದು ಏನಂತ ಹೇಳಿದ್ರೆ, ನೀವು ನಾಲ್ಕು ವರ್ಷಗಳಿಂದ ತೆರಿಗೆ ವ್ಯಾಪ್ತಿಗೆ, ನಾಲ್ಕು ವರ್ಷದ ಹಿಂದೆ ತೆರಿಗೆ ವ್ಯಾಪ್ತಿಗೆ ಬಂದಿದ್ದೀರಿ, ನೀವು ಟರ್ನ್ ಓವರ್ ಮಾಡಿದಿರಿ, ನಿಮ್ಮ ಟರ್ನ್ ಓವರ್ನ ನಾವು ಫೋನ್ ಪೇ ಮತ್ತು ಪೇಟಿಎಂ ಮುಖಾಂತರವಾಗಿ ನಾವು ಗಮನಿಸಿದೀವಿ, ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಟರ್ನ್ ಓವರ್ ಮಾಡಿದಿರಿ, ಅದಕ್ಕಾಗಿ ನೀವು ದ ಇದನ್ನ ತೆರಿಗೆಯನ್ನ ಕಟ್ಟಬೇಕು ಮತ್ತು ತೆರಿಗೆಗೆ ದಂಡವನ್ನ ಕಟ್ಟಬೇಕು ಅನ್ನೋ ರೀತಿಯಲ್ಲಿ ಅವರು ನಮ್ಗೆ ಇದ್ ಮಾಡ್ತಾ ಇದ್ದಾರೆ. ಈ ದಂಡವನ್ನ ಕಟ್ಟಬೇಕು ಅಂತ ಹೇಳಿ ಎಷ್ಟು ಕಳ್ಸಿದ್ದಾರೆ ಅಂದ್ರೆ ಮೂವತ್ತು ಲಕ್ಷ ಕಟ್ಟಿ, ನಲವತ್ತು ಲಕ್ಷ ಕಟ್ಟಿ, ಐವತ್ತು ಲಕ್ಷ ಕಟ್ಟಿ, ಈ ರೀತಿಯಾಗಿ ಕೋಟಿ, ಒಂದೂವರೆ ಕೋಟಿವರೆಗೂ ಕಳ್ಸಿದ್ದಾರೆ
ಚಿಲ್ಲರೆ ವ್ಯಾಪಾರಿಗಳಿಗೆ.
ಯಾರಿಗೆ ಈ ನೋಟಿಸ್ ಅನ್ನ ಕಳ್ಸಿದ್ದಾರೆ ಅಂದ್ರೆ ತೆರಿಗೆ ವಿನ ರಿಯಾಯಿತಿ ಇರುವಂತಹ ಹೂವಿನವರಿಗೆ, ಹಣ್ಣಿನವರಿಗೆ, ಹಾಲಿನವರಿಗೆ, ಮಟನ್ ಅವರಿಗೆ ಮತ್ತು ಈ ಸಣ್ಣ ಪುಟ್ಟ ಬ್ಯೂಟಿ ಪಾರ್ಲರ್ ಅಂತವರಿಗೆ, ಈ ರೀತಿಯವರಿಗೆಲ್ಲ ಕೊಟ್ಟಿದ್ದಾರೆ. ಇದು ಏನಂತ ಹೇಳಿದ್ರೆ, ಹಾಲು ಮಾರಾಟ ಅನ್ಕೊಳ್ಳಿ ಒಂದು ಅಂದಾಜು. ಹಾಲು ಮಾರಾಟ ಮಾಡುವಾಗ ಒಂದು ಅಪಾರ್ಟ್ಮೆಂಟಿಗೆ ಒಂದು ಒಂದು ಅಪಾರ್ಟ್ಮೆಂಟಿಗೆ ಮಿನಿಮಮ್ ಮುನ್ನೂರು ಲೀಟರ್ ಹಾಲು ಹೋಗುತ್ತೆ ಅನ್ಕೊಳ್ಳಿ. ಮುನ್ನೂರು ಲೀಟರ್ ಹಾಲಿಗೆ ಒಂದು ಐವತ್ತೆರಡು ರೂಪಾಯಿ ಲೆಕ್ಕನೆ ಹಾಕಿದ್ರು ಎಷ್ಟಾಗುತ್ತೆ? ಆದ್ರೆ ಮುನ್ನೂರು ಲೀಟರ್ ಹಾಲು ಅದು ಅಷ್ಟು ಟ್ರಾನ್ಸಾಕ್ಷನ್ ಆಗುವಂತದ್ದು. ಈ ಹಾಲು ಮುನ್ನೂರು ಲೀಟರ್ ಹಾಲು ಮಾರಿದ್ರಲ್ಲಿ ಉಳಿಯೋದು ಎಷ್ಟು ಅಂದ್ರೆ ಬರೀ ಮುನ್ನೂರು ರೂಪಾಯಿ ಮಾತ್ರ ವರ್ತಕನಿಗೆ. ಆದ್ರೆ ಅವ್ರು ಏನ್ ಮಾಡಿದಾರೆ ಅಂದ್ರೆ ಏಕಾಏಕಿ ಈ ಪೇಟಿಎಂನವರೆಲ್ಲ ಕೊಟ್ಟರು ಅಂತ ಬಿಟ್ಟು ನೋಟಿಸ್ ಅನ್ನ ಕಳಿಸಿದ್ದಾರೆ. ಈ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಇವರು ಇವತ್ತು ಕೊಟ್ಟಿರುವ ನೋಟಿಸಿನ ಅವತ್ತು ಕೊಡಬೇಕಿತ್ತು. ಏನಂತ, ನಿಮ್ಮ ಲಿಮಿಟ್ ಕ್ರಾಸ್ ಆಗ್ತಾ ಇದೆ, ನೀವು ನಲ್ವತ್ತು ಲಕ್ಷ ಏನು ಇಪ್ಪತ್ತು ಲಕ್ಷ ಮತ್ತು ನಲ್ವತ್ತು ಲಕ್ಷ ಇದೆ ಗುಡ್ಸ್ ಟ್ಯಾಕ್ಸ್, ಇದಕ್ಕೆ ಆ ಲಿಮಿಟ್ ನ ನೀವು ಕ್ರಾಸ್ ಮಾಡ್ತಾ ಇದ್ದೀರಿ, ಇದಕ್ಕೆ ಸ್ಪಷ್ಟನೆಯನ್ನ ಕೊಡಿ ಅಂತ ಕೇಳ್ಬೇಕಿತ್ತು. ಅವಾಗಿಂದ ಸಂಬಳ ತಗೊಂಡು ಅಧಿಕಾರಿಗಳು ಏನ್ ಮಾಡಿದಾರೆ, ತಿಂದುಂಡು ಆರಾಮಾಗಿದ್ಬಿಟ್ರು. ಇವಾಗ ಸರ್ಕಾರದಲ್ಲಿ ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ. ಬಿ ಬಿ ಎಂ ಪಿ ಅವ್ರನ್ನ ಮುಂದೆ ಬಿಟ್ಟು ದೊಡ್ಡ ದೊಡ್ಡ ಮಾಲ್ಗಳಿಗೆ ಬೀಗ ಹಾಕ್ಸಿದ್ರು. ಆದ್ರೆ ಅವರು ಕೋರ್ಟಿನ ಕದವನ್ನ ತಟ್ಟಿದ್ರು, ದೊಡ್ಡವರು, ದುಡ್ಡುಳ್ಳವರು. ಆಗ ಏನ್ ಮಾಡೋದಂತ ಗೊತ್ತಾಗದೆ ಈ ಸರ್ಕಾರಗಳು ಏನ್ ಮಾಡಿದಾರೆ, ಈ ಸಣ್ಣ ಪುಟ್ಟವ್ರನ್ನ ಹಿಡಿಯೋಣ ಅತ್ಲಾಗ ಇವ್ರದ್ದು ಟ್ರಾನ್ಸಾಕ್ಷನ್ ಚೆನ್ನಾಗಿದೆ, ಹೆಂಗಾರು ಮಾಡಿ ಎದುರಿಸಿ ಬೆದರಿಸಿ ತಗೋಬಹುದು ಅನ್ನೋ ಒಂದು ಐಡಿಯಾದಿಂದ ಮೋಸ್ಟ್ಲಿ ಇವರನ್ನ ಹಿಡಿದಿದ್ದಾರೆ. ಇದು ಏನಾಗಿದೆ, ಕೆಲವರಿಗೆ ಆಘಾತ ಆಗಿದೆ. ಯಾಕಂದ್ರೆ ತಿಂಗಳು ಹಿಂದಿನ ತಿಂಗಳು ಬಾಡಿಗೆನೆ ಕಟ್ಟಿಲ್ಲ, ಇನ್ನು ಮೂವತ್ತು ಲಕ್ಷ ನಲವತ್ತು ಲಕ್ಷ ರೂಪಾಯಿ ಟ್ಯಾಕ್ಸ್ ಇಂದ ಕಟ್ಟೋದು. ಮತ್ತೆ ಇನ್ನೊಂದಾಗಿ ಟ್ಯಾಕ್ಸ್ ವಿರೋಧಿಗಳಲ್ಲ ನಾವು, ತೆರಿಗೆ ವಿರೋಧಿಗಳಲ್ಲ. ಆದರೆ ನೀವು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರಿಗೆ ಸರಿಯಾದ ರೀತಿಯಲ್ಲಿ ನೋಂದವಣೆಗೆ ತಂದು ಮುಖ್ಯವಾಹಿನಿಗೆ ತಂದವರನ್ನ ತೆರಿಗೆ ಮುಖ್ಯವಾಹಿನಿಗೆ ನೀವು ಮಾಹಿತಿಯನ್ನ ಕೊಟ್ಟಿದ್ರೆ ಅವರು ಸಂಪೂರ್ಣವಾಗಿ ಬಿಲ್ ಅನ್ನ ಇಡ್ತಾ ಇದ್ರು. ಈಗ ಅವರು ಯಾವುದೇ ರೀತಿಯ ಬಿಲ್ ಆಗ್ಲಿ ಏನೂ ಇಟ್ಟಿಲ್ಲ. ಹೋಗ್ಲಿ ನಿಮ್ಮ ಹತ್ರ ಆದ್ರೂ ಇದೆಯಾ ಅಂತ ಹೇಳಿದ್ರೆ ನಿಮ್ಮ ಹತ್ರನೂ ಏನೂ ಇಲ್ಲ. ಹಾಗಾದ್ರೆ ಯಾವ ಆಧಾರದ ಮೇಲೆ ನಾವು ತೆರಿಗೆ ಕಟ್ಟಬೇಕು? ಯಾಕಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ, ನಾವು ಮಾರಿದ ಈ ತರ ಚಿಲ್ಲರೆ ಅಂಗಡಿಗಳನ್ನ.
ಹೌದು.
ಸೊ ಇದು ನಮ್ಮ ಪ್ರಶ್ನೆ. ಅವರಿಗೆ ಮಾಹಿತಿಯನ್ನ ಕೊಡ್ತೀವಿ, ದಯವಿಟ್ಟು ಇದನ್ನ ಹಿಂಪಡೆಯಿರಿ, ಇದು ಅಸಂಬದ್ಧವಾಗಿದೆ ಅಂತ ಹೇಳಿ. ಆದ್ರೆ ಏನಾಗಿದೆ ಅಂದ್ರೆ ದಪ್ಪ ಚರ್ಮದ ಅಧಿಕಾರಿಗಳು ಮತ್ತು ದಪ್ಪ ಚರ್ಮದ ಸರ್ಕಾರ ಇಷ್ಟು ದೊಡ್ಡ ಆಂದೋಲನ ಆಗ್ತಾ ಇದೆ. ಇಡೀ karnataka ತಿರುಗಿ ನೋಡುವ ರೀತಿ ಅಲ್ಲದೆ ಇಂಡಿಯಾ ತಿರುಗಿ ನೋಡ್ತಾ ಇದೆ. ಎಲ್ಲ ರಾಜಕಾರಣಿಗಳು ಮಾತಾಡುವಂತ ಮಟ್ಟಕ್ಕೆ ಬಂದಿದೆ, ಮಠಾಧೀಶರು ಮಾತಾಡುವಂತ ಮಟ್ಟಕ್ಕೆ ಬಂದಿದೆ, ಸಾಮಾನ್ಯ ಜನ ಮಾತಾಡುವಂತ ಮಟ್ಟಕ್ಕೆ ಬಂದಿದೆ.
ಹೌದು.
ಆದ್ರೂ ಕೂಡ ಇಲ್ಲಿವರೆಗೆ ನಮ್ಮ ಸಮಸ್ಯೆನಾಗ್ಲಿ ನಮ್ಮನ್ನಾಗ್ಲಿ ಒಂದು ಮಾತುಕತೆ ಕರಿಬೇಕನ್ನೋ ಸೌಜನ್ಯತೆಯನ್ನು ಕೂಡ ಸರ್ಕಾರ ಮಾಡ್ತಿದೆ, ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಮಾಡ್ತಿದ್ದಾರೆ. ಇದು ಏನಂತ ಹೇಳಿದ್ರೆ ಪ್ರಜಾಪ್ರಭುತ್ವದ ನಾಶದತ್ತ ಹೋಗ್ತಾ ಇದೆ ಪ್ರಜಾಪ್ರಭುತ್ವ ಅನ್ನೋ ಒಂದು ಭಯ ನಮ್ಮಲ್ಲಿ ಹುಟ್ಟಾಗಿ ಹುಟ್ಕೊಂಡಿದೆ. ಹೋಗ್ಲಿ, ರಾಜ್ಯ ಸರ್ಕಾರದವ್ರು ತಪ್ಪಿದ್ರೆ ಕೇಂದ್ರ ಸರ್ಕಾರ ಹಸ್ತ ಇಷ್ಟರೊಳಗಡೆ ಮಧ್ಯಸ್ಥಿಕೆ ವಹಿಸಬೇಕಿತ್ತು. ಅಥವಾ ಕೇಂದ್ರ ಸರ್ಕಾರ ತಪ್ಪಿದ್ರೆ ರಾಜ್ಯ ಸರ್ಕಾರ ಇವತ್ತು ಜನಗಳ ಪರವಾಗಿ ಇತ್ತು, ಅದನ್ನು ಕೇಳಬೇಕಿತ್ತು. ಇವರಿಬ್ರು ಒಂದೇ ದೋಣಿಯ ಕಳ್ಳರಿದ್ದಂಗೆ, ಒಂದೇ ಮುಖದ ಒಂದೇ ನಾಣ್ಯದ ಎರಡು ಮುಖ ಇದ್ದಂತೆ. ಇವರಿಗೆ ಇವರ ಟ್ಯಾಕ್ಸ್ ಬೇಕು, ಇವರ ಒಂದು ಅಗತ್ಯಗಳು ಪೂರೈಕೆ ಆಗ್ಬೇಕೆ ವಿನಃ ಜನಗಳ ಸಾಮಾನ್ಯ ಬಡ ವ್ಯಾಪಾರಿಗಳ, ಸಣ್ಣ ವ್ಯಾಪಾರಿಗಳ ಹಿತಚಿಂತನೆ ಇವರೆರಡು ಸರ್ಕಾರಗಳಿಗೆ ಇಲ್ಲದೆ ಇರೋದನ್ನ ವಿರೋಧಿಸಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ತಾರೀಕು ನಾವು ನಮ್ಮ ನಮ್ಮನ್ನ ನಾವೇ ಶಿಕ್ಷೆಗೊಳಪಡಿಸ್ಕೊತಾ ಇದ್ದೀವಿ. ಹೇಗೆ ಅಂದ್ರೆ ಕಪ್ಪು ಪಟ್ಟಿಯನ್ನ ಧರಿಸ್ಕೊಂಡು ಹಾಲು ಕಾಫಿ ಟೀ ಮಾರುವಂತ ಜಾಗದಲ್ಲಿ ಅದನ್ನ ಮಾರದೇನೆ ಕಪ್ಪು ಪಟ್ಟಿಯನ್ನು ನಿರ್ವಹಿಸ್ಕೊಂಡು ನಾವು ಕೆಲಸ ಮಾಡ್ತೀವಿ. ಇಪ್ಪತ್ತೈದನೇ ತಾರೀಕು ಶುಕ್ರವಾರ ಬೆಳಗ್ಗೆ karnataka ರಾಜ್ಯಾದ್ಯಂತ ಸಂಪೂರ್ಣ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ, ಏನು ಈ ಸಣ್ಣ ಉದ್ಯಮದಾರರಿದ್ದಾರೋ ಅವರು ಮತ್ತು ಅವರ ಹಿತೈಷಿಗಳು, ಅವರ ಪರ ಇರೋರು, ಅಂಗಡಿ ಮುಂಗಟ್ಟುಗಳನ್ನ ಸಂಪೂರ್ಣವಾಗಿ ಬಂದ್ ಮಾಡಿ, ಹೂ ಮಾರಾಟವನ್ನ ನಿಲ್ಲಿಸಿ, ಬಾಳೆಹಣ್ಣಿನ ಮಾರಾಟವನ್ನ ನಿಲ್ಲಿಸಿ, ಮತ್ತೆ ಏನು ತರಕಾರಿ ವ್ಯಾಪಾರನ ನಿಲ್ಲಿಸಿ, ಮಟನ್ ಅಂಗಡಿಯನ್ನ ನಿಲ್ಲಿಸಿ, ಬೇಕರಿ ಕಾಂಡಿಮೆಂಟ್ಸ್ ಅನ್ನ ನಿಲ್ಲಿಸಿ, ನಾವು ನೇರವಾಗಿ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ಹಮ್ಮಿಕೋತಾ ಇದ್ದೀವಿ. ಅದೆಷ್ಟು ಅಂದ್ರೆ ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಜನ ನಾವು ಸೇರ್ತಾ ಇದ್ದೀವಿ.
ಓಕೆ ಓಕೆ ಆಯ್ತು.
ಯಾಕೆ ಜನ ಸೇರ್ತ ಒಂದೂವರೆ ಲಕ್ಷ ಜನ ಸೇರ್ತಾ ಇದೀವಿ. ಅದು ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಬರ್ತಾ ಇದ್ದಾರೆ. ಅದು ಬೆಂಗಳೂರು ಮಾತ್ರ ಅಲ್ಲ, ಇಡೀ karnataka ರಾಜ್ಯದಿಂದ ಬರ್ತಾ ಇದ್ದಾರೆ. ಅದ್ರ ಅದ್ರ ಸಲುವಾಗಿ ಈಗಾಗಲೇ karnataka ರಾಜ್ಯಾದ್ಯಂತ ಸುಮಾರು ಒಂದು ಐದು ಲಕ್ಷ ಪಾಂಪ್ಲೆಟ್ಸ್ಗಳು, ಏನ್ ಕರಪತ್ರಗಳು, ಭಿತ್ತಿಪತ್ರಗಳು, ಕರಪತ್ರಗಳನ್ನ ಹಂಚಿಕೆ ಆಗ ಮಾಡುವಂತ ಕೆಲಸ ಆಗ್ತಾ ಇದೆ. ಯಾಕಂದ್ರೆ ಎಲ್ರಿಗೂ ಮಾಹಿತಿಯನ್ನು ನೀಡುವಂತ ಕೆಲಸ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಆಗಿರ್ಬೋದು, ಬೆಂಗಳೂರಿನ ನಾನಾ ಭಾಗ ಆಗಿರ್ಬೋದು, karnataka ದ ಜಿಲ್ಲಾವಾರು ಕಾರ್ಯಕರ್ತರಿಗೆ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಇಪ್ಪತ್ತೈದನೇ ತಾರೀಕು ಅದು ದೊಡ್ಡ ಮಟ್ಟದಲ್ಲಿ, ಬಹಳ ದೊಡ್ಡ ಮಟ್ಟದಲ್ಲಿ ಸರ್ಕಾರ ಹಿಂದೆಂದೂ ನೋಡಿರಬಾರದು ಈ ರೀತಿಯ ಒಂದು ಪ್ರತಿಭಟನೆ ಆಗುತ್ತೆ, ಇಷ್ಟು ಜನ ಸೇರ್ತಾರೆ ಅನ್ನೋದು ಕೂಡ ಗೊತ್ತಿರಬಾರ್ದು.
ಹ್ಮ್
ಆ ಮಟ್ಟದಲ್ಲಿ ನಾವು ಜನ ಸೇರ್ತಾ ಇದ್ದೇವೆ. ಇದರಲ್ಲಿ ಮಾಧ್ಯಮಕ್ಕೆ ನಾನು ಬಹಳ ವಿಶೇಷವಾಗಿ ಗೌರವನ ಸೂಚಿಸ್ತೇನೆ. ಯಾಕೆ ಅಂದ್ರೆ karnataka ರಾಜ್ಯದಲ್ಲಿ ಯಾವ ಹೋರಾಟಕ್ಕೂ ಮೋಸ್ಟ್ಲಿ ಈ ರೀತಿಯಾಗಿ ಬೆಂಬಲ ದೊರಕಿದಿಲ್ಲ.
ಹ್ಮ್ ಹ್ಮ್
ನಿಜವಾಗಿಯೂ ಬಡವರ ಪರವಾಗಿ ಧ್ವನಿ ಎತ್ತಿದ್ರಿ, ಅದಕ್ಕೆ ನಿಮ್ಮನ್ನು ಅಭಿನಂದಿಸ್ತೇನೆ. ಅದು ಸರ್ಕಾರದ ಮಹೋನ್ನತ ಒಂದು ಡಿಜಿಟಲ್ ಇಂಡಿಯಾ ಅನ್ನೋದು ಮಹೋನ್ನತ ಒಂದು ಯೋಜನೆ ಆ ಯೋಜನೆಗೆ ಅಧಿಕಾರಿಗಳು ಕೊಳ್ಳಿಟ್ಟಿದ್ದಾರೆ, ಜನ ಅಲ್ಲ, ಅಧಿಕಾರಿಗಳು ಕೊಳ್ಳಿ.
ಅಲ್ವಾ? ಹೌದು ಹೌದು, ವಿದೇಶದಲ್ಲೂ ಕೂಡ ನಮ್ಮ ಯು ಪಿ ಐ ನಡೆಯುತ್ತೆ ಅಂತ ಹೆಮ್ಮೆಯಿಂದ ಎದೆ ಎತ್ಕೊಂಡು ಹೇಳ್ತಾ ಇತ್ತು ಸರ್ಕಾರ.
ಹೌದೌದು, ಅದಕ್ಕೆ ಕೊಳ್ಳಿಟ್ಟಾಯ್ತು.
ಇವತ್ತು ಹೌದು,
ಈಗಾಗಲೇ ಜನರನ್ನ ಮತ್ತೆ ಮಧ್ಯದಾರಿಗೆ ನೇರವಾಗಿ ತರಬೇಕಂದ್ರೆ ಬಹಳ ಕಷ್ಟ ಇದೆ.
ಹಾಗೆ ಶೆಟ್ಟರ್, ಈಗ ಒಂದು ಅನುಮಾನ ಬಂದಿದೆ ಏನು ಅಂದ್ರೆ, ಇಡೀ ಭಾರತ ದೇಶದ ಇಷ್ಟು ರಾಜ್ಯಗಳಲ್ಲಿ ಇದಿಲ್ಲ, karnataka ದಿಂದನೇ ಶುರುವಾಗ್ತಾ ಇದೆ ಅಂತ
ಹಾ ಹ್ಮ್ ಅದಕ್ಕಾಗಿ ನಾವು karnataka ಸರ್ಕಾರದ ಮೇಲೆ ಬೇಜಾರಾಗ್ತಾ ಇರೋದು karnataka ಒಂದು ಎಲ್ಲ ಪ್ರಯೋಗಗಳು ನಡೆಸುವಂತ ಶಾಲೆ.
ಅಲ್ವಾ? ಹಾ ನೋಡಿ,
ಭಾಷಾವಾರು ಹೇರಿಕೆಯನ್ನು ಕೂಡ karnataka ದ ಮೇಲೆ ನಡೆಯೋದು, ನೀರಿನ ಹೇರಿಕೆ ಕೂಡ karnataka ದ ಮೇಲೆ ನಡೆಯುವಂಥದ್ದು, ಭಾಷಾ ಇದಕ್ಕೆ ಕೂಡ ಅದನ್ನು ಕೂಡ karnataka ದ ಮೇಲೆ ನಡೆಸುವಂಥದ್ದು, ಈಗ ತೆರಿಗೆ ಕೂಡ karnataka ದಿಂದ.
ಹಾ ಹಾ ಹಾ
ಯಾಕಂದ್ರೆ karnataka ದವರು ಸ್ವಾಭಿಮಾನಿಗಳು, ಪಾಪ ರೊಚ್ಚಿಗೇಳಲ್ಲ ಅನ್ನೋದು ಅವ್ರ ಲೆಕ್ಕ.
ಹಾ
ಈ ಸಲ ರೊಚ್ಚಿಗೆದ್ದು ತೋರಿಸ್ತಾರೆ ಜನ ಏನು ಅನ್ನೋದು ಅವ್ರು ತೋರಿಸ್ತಾರೆ.
ಹಾ ಇದು ಪ್ಯೂರ್ಲಿ ರಾಜಕೀಯ ಅಂತೀರಾ? ಪ್ಯೂರ್ಲಿ ರಾಜಕೀಯ,
ಸರ್. ಮತ್ತಿನ್ನೇನು ಸರ್, ರಾಜಕೀಯ ಅಲ್ಲ ಬೊಕ್ಕಸ ತುಂಬಿಸೋದು. ಪಾಪ ರಾಜಕೀಯ ಅಂದ್ರೆ ತಪ್ಪಾಗ್ತದೆ, ಇದು ಬೊಕ್ಕಸ ತುಂಬಿಸುವಂಥದ್ದು.
ಆ ಬೊಕ್ಕಸ ತುಂಬಿಸೋದು, ಜನರನ್ನೇ ಜನರನ್ನೇ ಬಡಿದು ಜನರನ್ನೇ ಬಾಯಿ ಹಾಕೊಂಡು.
ಬಡವರ ಹಣದಲ್ಲಿ ದೊಡ್ಡವ್ರು ದೊಡ್ಡವ್ರನ್ನ ನೋಡಿ, ಸಚಿನ್ ತೆಂಡೂಲ್ಕರ್ ಅವರು ಒಂದು ಟಿ ಇದು ಫೆರಾರಿ ಕಾರನ್ನು ತರ್ತಾರೆ ಫಾರಿನಲ್ಲಿ.
ಹಾ ಹಾ ಹಾ
ತಂದವರು ಅವರಿಗೆ ಉಚಿತವಾಗಿ ಬರ್ತದೆ ಆ ಕಾರು, ಯಾವುದೋ ಆಟ ಆಡಿದ್ರು ಯಾವುದೋ ಯಾವುದೋ ಇದ್ರಲ್ಲಿ ಕೊಡ್ತಾರೆ ಅದಕ್ಕೆ ತೀರಾ ತೆರಿಗೆ ರಿಯಾಯಿತಿನ ಕೊಡ್ತಾರೆ ಕೊಡ್ತಾರೆ ಯಾವುದೋ ದೊಡ್ಡ ಕಂಪ್ನಿಗೆ ತೆರಿಗೆ ರಿಯಾಯಿತಿನ ಕೊಡ್ತಾರೆ.
ರಿಯಾಯಿತಿ. ಹಾ ಹಾ
ಈ ನಿಂಬೆಹಣ್ಣು ಮಾರ್ಕೊಂಡು, ಮೆಣಸಿನ್ಕಾಯಿ ಮಾರ್ಕೊಂಡು, ಒಂದು ಬೆಂಕಿಪಟ್ಟಣ ಮಾರ್ಕೊಂಡಿರ್ತಾರಲ್ಲ, ಅವರಿಗೆ ಬರೆ ಹಾಕ್ತಾರೆ ಲಕ್ಷಗಟ್ಟಲೆ.
ಹ್ಮ್ ಹ್ಮ್
ಹಾಗಾಗಿ ಸರ್, ಈಗ ಈಗಾಗಲೇ ರೈ ರೈತರೆಲ್ಲ ಪ್ರಾಣ ಕಳ್ಕೊಂಡಿದ್ದಾರೆ, ಬಹಳಷ್ಟು ಜನ ಹಿಂಸೆ ಅನುಭವಿಸಿದ್ದಾರೆ.
ಖಂಡಿತ. ಹ್ಮ್ ಹ್ಮ್
ಈ ಸಲ ಏನೋ ಸಣ್ಣ ಉದ್ಯಮೆದಾರರು ಏನೋ ಪಾಪ ಕಾರ್ಮಿಕನಿಂದ ಮಾಲೀಕನಾಗುವ ಸಂದರ್ಭ ಇದು, ಸಣ್ಣ ಉದ್ಯಮಿ ಅಂತ ಹೇಳಿದ್ರೆ.
ಹ್ಮ್ ಹ್ಮ್
ಈ ಒಂದು ಮೊದಲ ಹೆಜ್ಜೆ, ಈ ಮೊದಲ ಹೆಜ್ಜೆಯಲ್ಲೇ ಮೋಸ್ಟ್ಲಿ ಚಿವುಟಿ ಹಾಕುವಂತ ಕೆಲಸವನ್ನ ಸರ್ಕಾರಗಳು ಮಾಡ್ತಾ ಇದೆ. ಆ ಧೋರಣೆಗಳನ್ನ ಬಿಡಬೇಕು ಅಂತ ಬಿಟ್ಟು ಹೇಳಿದ್ದೇವೆ.
ಏನ್ ವಿಷಯ?
ಅವರಿಗೆ ಜನಗಳ ಸರ್
ಈಗ ಮುಷ್ಕರ ಮಾಡ್ತೀರಿ, ಪ್ರತಿಭಟನೆ ಮಾಡ್ತೀರಿ, ಒಂದೂವರೆ ಲಕ್ಷ ತಗೊಂಡು ಫ್ರೀಡಂ ಪಾರ್ಕ್ ಹೋಗ್ತೀರಿ, ನಿಮ್ಮನ್ನೇನ್ ಅರೆಸ್ಟ್ ನಿಮ್ಗೆಲ್ಲ ಬಂಧನ ಏನೇನ್ ವಸ್ತೇನಲ್ಲ ಶೆಟ್ರಿಗೆ.
ಹ್ಮ್ ಅದೇನಿಲ್ಲ, ನಂದು ಆಲ್ರೆಡಿ ಎಪ್ಪತ್ತೆಂಟು ಸರಿ ಆಗಿದೆ.
<laughs> ಹಾಗಾಗಿ ನೀವು ನೋಟಿಸ್ ಕೊಟ್ಟಿದ್ದೀರಾ ಸರ್ಕಾರಕ್ಕೆ, ಪ್ರತಿಭಟನೆ ಮಾಡ್ತೀವಿ ಫ್ರೀಡಂ ಪಾರ್ಕ್ ಅಲ್ಲಿ ಅಂತ.
ಮಾಡಿದೀವಿ, ಎಲ್ಲ ತಗೊಂಡಿದೀವಿ ನಾವು, ಎಲ್ಲ ದಾಖಲಾತಿ ತಗೊಂಡೋಗ್ಲು ಅರೆಸ್ಟ್ ಮಾಡಿದ್ದಾರೆ, ಇದೇನು ಹೊಸ್ತಲ್ಲ.
<laughs>
ಮತ್ತೆ ಅರೆಸ್ಟ್ ಮಾಡಿದ್ದೇವೆ, ಅದಕ್ಕೂ ಏನು ನಾವು ಜಗ್ಗೊಂತಾರಲ್ಲ, ನಮ್ಮನ್ನು ತಗೊಂಡೋಗಿ ಜೈಲಲ್ಲಿ ಇಡ್ಲಿ, ಏನು ತೊಂದರೆ ಇಲ್ಲ.
ಹಾ, ಇಲ್ಲ, ಒಳ್ಳೆ ಉದ್ದೇಶಕ್ಕೆ ನೋಡಿ ನಾನು ಏನ್ ಹೇಳ್ತಾ ಇದ್ದೀನಿ, ನಮ್ಮ ಒಂದು ಮಾಧ್ಯಮವಾಗಿ ನಿಮ್ಗೆ ನಾನು ಅಭಿನಂದಿಸ್ತೀನಿ.
ಹೌದು ಹೌದು
ಜನಸಾಮಾನ್ಯರ ಒಂದು ಸ್ಪಂದನೆಗೆ ಅವರ ಒಂದು ನಾಡಿ ಮಿಡಿತವನ್ನ ಅರ್ಥ ಮಾಡ್ಕೊಳ್ಬೇಕಾಗಿ ಸರ್ಕಾರದ ಬದಲಿಯಾಗಿ ಒಂದು ನಿಮ್ಮ ಕಾರ್ಮಿಕ ಪರಿಷತ್ತಿಂದ ನೀವೇನ್ ಮಾಡ್ತಾ ಇದ್ದೀರಿ, ಈ ಒಂದು ಹೋರಾಟ ಜನಸಾಮಾನ್ಯರಿಗೆ ಸಿಗುವಂತ ನ್ಯಾಯ ಅಂತ ಅನ್ಕೋತೀನಿ.
ಹ್ಮ್ ಹೌದು ಹೌದು ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಖಂಡಿತ. ಯಾವ ಕಾರಣಕ್ಕೂ ಇದು ಮುಂದಿನ ದಿನಗಳಲ್ಲಿ ಮತ್ತೆ ಕೋರ್ಟಿಗೆ ಕೂಡ ಹೋಗ್ತಾ ಇದೀವಿ ಗುರುಗಳೇ.
ಖಂಡಿತ ಹೋಗಿ ನಿಮ್ಗೆ ನಾನ್ ನಾವೆಲ್ಲರೂ ಮಾಧ್ಯಮದವರು, ನಮ್ಮ ಮಾಧ್ಯಮದವ್ರ ಜವಾಬ್ದಾರಿ ಕೂಡ ಇದು ಜನಸಾಮಾನ್ಯರ ಸಮಸ್ಯೆ.
ಖಂಡಿತ sir, thank you, thank you sir, thank thank you sir, thank you, thank you sir.
ಒಳ್ಳೇದಾಗ್ಲಿ, ಆಲ್ the best ನಿಮ್ಗೆ. ನಮಸ್ಕಾರ, ನಮಸ್ಕಾರ.
ನೋಡಿದ್ರಲ್ಲ ಸ್ನೇಹಿತರೆ, ನೀವೇ ಕೇಳಿಸ್ಕೊಂಡಿದ್ದೀರಾ. ಸೊ ಈ ಒಂದು ರಾಜಕೀಯ ವಿಚಾರದಲ್ಲಿರ್ಬೋದು, ಈ ಒಂದು ನೋಟಿಸ್ ವಿಚಾರದಲ್ಲಾಗಿರ್ಬೋದು, ಈ ಒಂದು ತೆರಿಗೆ ವಿಚಾರದಲ್ಲಾಗಿರ್ಬೋದು, ಎಲ್ಲವೂ ಕೂಡ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಜನಸಾಮಾನ್ಯರಿಗೆ ಮಾತ್ರನೇ ತೊಂದರೆ ಆಗ್ತಾ ಇದೆ. ಅದು ಗ್ರಾಹಕ ಆಗಿರ್ಬೋದು, ವ್ಯಾಪಾರಿ ಆಗಿರ್ಬೋದು. ನಾಳೆಯಿಂದ ಅವನು ನನ್ನ ಚಿಲ್ಲರೆ ವ್ಯಾಪಾರ ಮಾಡೋದು ಬೇಕು ಅಂದರೆ ನಾನು ಸ್ಕ್ಯಾನ್ ಮಾಡಿಸ್ಕೊಳ್ಳಲ್ಲಪ್ಪ, ನೀನು ದುಡ್ಡು ತೊಗೊಂಡು ಬಾ ಅಂತಂದರೆ ಎಲ್ಲಿಂದ ದುಡ್ಡು ತರೋದು? ಎ ಟಿ ಎಮ್ಮಲ್ಲಿ ಮೂರೇ ಟ್ರಾನ್ಸಾಕ್ಷನ್ ನಮ್ಗೆ ಕೊಟ್ಟಿರೋದು ಉಚಿತವಾಗಿ, ಆಮೇಲೆ ಅದಕ್ಕೂ ಟ್ಯಾಕ್ಸ್ ಬೀಳುತ್ತೆ. ಈಗಾದರೆ ನಮ್ಮ ಪರಿಸ್ಥಿತಿ ಏನು? ಈ ಬಗ್ಗೆ ಇನ್ನೂ ಇನ್ನಷ್ಟು ವಿಚಾರಗಳನ್ನು ನಾವು ಮುಂದಿನ ದಿನದಲ್ಲಿ ಮಾತಾಡ್ತಾ ಹೊಸ ಹೊಸ ವಿಡಿಯೋದ ಜೊತೆ ನಾನು ನಿಮ್ಗೆ ಬರ್ತೀನಿ. ಇದೇ ರೀತಿ ನಿಮ್ಮ ಸ್ನೇಹ, ವಿಶ್ವಾಸ, ಸಹಕಾರ ಇರಲಿ ಅಂತ ಹೇಳ್ತಾ ನಾನು ಇನ್ನೋಗಿ ಬರ್ತೀನಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.